16.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. Rajadhari ಟಿವಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಒಂದು ರೋಚಕ ಕಥೆಯನ್ನು ನಾನು ಹೇಳ್ತಾ ಬರ್ತಾ ಇದ್ದೀನಿ. ಇವತ್ತು ಏನಾಗ್ತಾ ಇದೆ ಅಂದ್ರೆ, ಪಾಕಿಸ್ತಾನ ಇನ್ನಿಲ್ಲದ ನಕಲಿ ಸುದ್ದಿಗಳನ್ನ ಸೃಷ್ಟಿಸ್ತಾ ಇದೆ. ತನ್ನ ರಾಷ್ಟ್ರ, ತನ್ನ ಸೇನೆ ಏನೋ ಭಾರತಕ್ಕೆ ತೀವ್ರ ದಾಳಿಯನ್ನು ಮಾಡಿತು, ಭಾರತ ತೀವ್ರ ಗಾಯಗೊಂಡಿದೆ, ಹೀಗೆಲ್ಲ ಸುಳ್ಳು ಸುದ್ದಿಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಬ್ತಾ ಇದೆ. ಆದ್ರೆ ಭಾರತಕ್ಕೆ ತಾನೇ ಏನೋ ಮಾಡಿದೀನಿ ಅಂತ ಇದು ಸುಳ್ಳು ಅಂತ ಈ ಪ್ರಪಂಚಕ್ಕೆ ಜಗಜ್ಜಾಹೀರಾಗಿದೆ. ಭಾರತದ ಸೇನೆ ಅದಕ್ಕೆ ನುಗ್ಗಿ ಹೊಡೆತ ಅನ್ನೋದು ಕೂಡ ಜನ ನೋಡ್ತಾ ಇದ್ದಾರೆ. ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಪಾಕಿಸ್ತಾನಿ ಜನಗಳು ಕೂಡ ಏನು ಭಾರತದ ಪರವಾಗಿ ಹಾಗೆ ಪಾಕಿಸ್ತಾನದ ವಿರುದ್ಧವಾಗಿ ಮಾತಾಡ್ತಾ ಇರೋದು ಕೂಡ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಗೊತ್ತಾಗ್ತಾ ಇದೆ. ಭಾರತ ತನ್ನದೇ ಆದ ರಣತಂತ್ರವನ್ನ ಒಂದು ವಹಿಸಿಕೊಂಡಿದೆ, ತನ್ನದೇ ಆದಂತಹ ರಣತಂತ್ರವನ್ನ ಪಾಲಿಸ್ತಾ ಇದೆ. ಅನೇಕ ಪಾಕಿಸ್ತಾನದ ಸಣ್ಣ ಸಣ್ಣ ಡ್ರೋನ್ಗಳನ್ನ, ಪಾಕಿಸ್ತಾನದ ಚೈನಾ ಮೇಡ್ ತಂತ್ರಗಾರಿಕೆ ಕ್ಷಿಪಣಿಗಳನ್ನ ತನ್ನ ಏರ್ ಬೇಸ್ ಮೂಲಕ ತೀವ್ರವಾಗಿ ದಾಳಿ ಮಾಡಿ ಅವುಗಳನ್ನ ನುಚ್ಚುನೂರು ಮಾಡ್ತಾ ಇದೆ. ಮತ್ತೆ ನಮ್ಮ ಯಾವುದೇ ಒಂದು ಗಡಿ ಪ್ರದೇಶದಲ್ಲಿ ಯಾವುದೇ ದಾಳಿ ಆಗದಂತೆ ಬಹಳ ತೀವ್ರ ಎಚ್ಚರಿಕೆಯನ್ನು ಸಹ ಭಾರತ ತನ್ನ ರಣತಂತ್ರದಲ್ಲಿ ವಹಿಸ್ತಾ ಇದೆ. ಅದಷ್ಟೇ ಅಲ್ಲ, ಅನೇಕ ಸಾವು ಹಾನಿಗಳು ಕೂಡ ಈ ಯುದ್ಧಗಳಿಂದ ಆಗಿದೆ. ಪಾಕಿಸ್ತಾನಕ್ಕೆ ತೀವ್ರವಾದಂತಹ ಈ ಒಂದು ದಾಳಿಯಿಂದ ಬಹಳಷ್ಟು ಕಡೆ ನಷ್ಟ ಕಷ್ಟಗಳು ಆಗಿದ್ದು ಅನೇಕರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಕೆಲವೊಬ್ರು ಒಂದು ಆ ಕಟ್ಟಡಗಳ ಒಂದು ಕುಸಿತದಿಂದಾಗಿ ಅದರಡಿ ಸಿಲುಕಿರುವಂತಹ ಪರಿಸ್ಥಿತಿ ಪಾಕಿಸ್ತಾನದ ವಾಯುವ್ಯ ಕಡೆ ಗೊತ್ತಾಗ್ತಾ ಇದೆ. ಇಸ್ಲಾಮಾಬಾದ್ನ ಕೆಲವೊಂದು ಪ್ರದೇಶಗಳಲ್ಲಿ ಕಟ್ಟಡಗಳು ಕುಸಿದಿದೆ, ಅನೇಕರು ಅದರಲ್ಲಿ ಸಿಲುಕಿದ್ದಾರೆ ಅಂತಾನೆ ಹೇಳ್ಬೋದು. ಭಾರತದ ಈ ಒಂದು ಯುದ್ಧದ ನಡುವೆ ಬಾಂಗ್ಲಾದೇಶ ಕೂಡ ತನ್ನ ಒಂದು ವಿಮಾನಯಾನದ ವ್ಯವಸ್ಥೆಯನ್ನ ಬೇರೆ ಒಂದು ಪಾಕಿಸ್ತಾನದ ವಾಯುಮಾರ್ಗವನ್ನ ಹೊರತುಪಡಿಸಿ ಬೇರೆ ರೀತಿ ತನ್ನ ಒಂದು ವಾಯು ಮಾರ್ಗವನ್ನ ಬದಲಾಯಿಸಿಕೊಂಡಿದೆ. ಹಾಗೇನೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಂತಂದ್ರೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, ಅಂತಾರಾಷ್ಟ್ರೀಯ ಒಂದು ಹಣಕಾಸು ನಿಧಿ ಏನಿತ್ತು, ಆ ಹಣಕಾಸು ನಿಧಿಗೆ ನಾವು ಹೇಳಿದ್ವಿ, ಯಾವುದೇ ಕಾರಣಕ್ಕೂ ಕೂಡ ಪಾಕಿಸ್ತಾನಕ್ಕೆ ನೀವು ಹಣವನ್ನು ಕೊಡಬೇಡಿ. ಪಾಕಿಸ್ತಾನಕ್ಕೆ ಕೊಟ್ಟ ಹಣ ಅದರ ದೇಶದ ಅಭಿವೃದ್ಧಿಗೆ, ಅದನ್ನ ಆರ್ಥಿಕ ಅಭಿವೃದ್ಧಿಗೆ ಬಳಸೋದಿಲ್ಲ ಹೊರತಾಗಿ ಭಯೋತ್ಪಾದಕರಿಗೆ, ಬಾಂಬ್ಗಳಿಗೆ, ಇನ್ನಿಲ್ಲದ ಶಸ್ತ್ರಾಸ್ತ್ರಗಳಿಗೆ ಅವುಗಳನ್ನ ತಗೊಂಡು ಸುಮ್ಮನೆ ಈ ರೀತಿ ಯುದ್ಧಗಳಿಗೆ ಇನ್ನಷ್ಟು ಅವಕಾಶ ಆಗುತ್ತೆ ಅಂತ. ಆದ್ರೆ ನಮ್ಮ ಮಾತನ್ನ ಪಾಲಿಸಿದ IMF ಈಗಾಗಲೇ ಪಾಕಿಸ್ತಾನಕ್ಕೆ ಹಣವನ್ನ ಕೊಟ್ಟಿದೆ. ಸುಮಾರು 1 ಬಿಲಿಯನ್ ಡಾಲರ್ ವನ್ನ ಸಾಲವನ್ನ IMF ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಭಾರತ ಇದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಅಮೆರಿಕ ಹಾಗೇನೆ ಸೌದಿ ಅರೇಬಿಯಾ ಒಂದು ಮಧ್ಯಸ್ಥಿಕೆ ಮುಂದಾಗಿವೆ ಅಂತಾನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಹೇಳ್ಬೋದಾಗಿದೆ. G7 ರಾಷ್ಟ್ರಗಳು ಕೂಡ ಏನು ನಡೀತಾ ಇದೆ ಹಿಂಸಾಚಾರ ಇವನ್ನ ಖಂಡಿಸಿದವೆ. ಈಗಾಗಲೇ ಒಂದು ರಕ್ಷಣಾ ವ್ಯವಸ್ಥೆಯಿಂದ, ಒಂದು ಸೂಕ್ಷ್ಮ ಭದ್ರತೆಯ ದೃಷ್ಟಿಯಿಂದ ಭಾರತದ ಒಟ್ಟು 32 ವಿಮಾನ ನಿಲ್ದಾಣಗಳನ್ನ ತಾತ್ಕಾಲಿಕವಾಗಿ ನಾವು ಮುಚ್ಚಲ್ಪಟ್ಟಿದ್ದೀವಿ. ವಿಶೇಷವಾಗಿ ಜಮ್ಮು ಮತ್ತು ಕಾಶ್ಮೀರ, ಅದರಲ್ಲೂ ಶ್ರೀನಗರದ ಒಂದು ವಿಮಾನ ನಿಲ್ದಾಣವನ್ನ ಪಾಕಿಸ್ತಾನ ಗುರಿಯಾಗಿರಿಸಿದೆ ಅಂತ ಕೂಡ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಅದಕ್ಕೆ ಏನ್ ಬೇಕು ಅದಕ್ಕೆ ನಮ್ಮ ಭದ್ರತಾ ವ್ಯವಸ್ಥೆ ಕೂಡ ಈಗಾಗಲೇ ಎಲ್ಲ ತಯಾರಿಯನ್ನು ನಡೆಸಿದೆ. ಪಾಕಿಸ್ತಾನದಲ್ಲಿ ಈಗಾಗಲೇ ಅದರ ಪ್ರಧಾನಮಂತ್ರಿಯ ಕೇವಲ 20 ಕಿಲೋಮೀಟರ್ ಅಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಯಿತು. ಅದಕ್ಕೆ ಎದುರಿದಂತಹ ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರು ಎಲ್ಲೋ ತಾವು ತಪ್ಪಿಸ್ಕೊಂಡಿದ್ದಾರೆ ಅಂತ ಹೇಳಿ ಅಲ್ಲಿನ ಆಂತರಿಕ ರಾಜಕೀಯ ಆಂತರಿಕ ಒಂದು ಅಸ್ಥಿರತೆ ಉಂಟಾಗಿದೆ. ಅಲ್ಲಿನ ಸಂಸದರು ನಮ್ಮ ನಾಯಕ ಎಲ್ಲಿ, ನಮ್ಮ ನಾಯಕನಿಲ್ಲದ ಒಂದು ಸೇನೆ ಕಂಗಾಲಾಗಿದೆ ಅಂತ ಕೂಡ ಆ ಪಾಕಿಸ್ತಾನದ ಮೇಲೆ ಕೂಗಾಟ ಚೀರಾಟವನ್ನ ಮಾಡ್ತಾ ಇದ್ದಾರೆ. ಇಷ್ಟು ಆಂತರಿಕ ಅಶಾಂತಿಯಲ್ಲಿ ಬರ್ತಾ ಇದೆ. ಅದರಲ್ಲೂ ಬಲೂಚಿಸ್ತಾನ ಮತ್ತು ಏನು ಒಂದು ಸಂಘಟನೆಗಳಿಂದ ತೀವ್ರವಾದಂತಹ ಒಂದು ಹಿಂಸೆ ನಡೀತಾ ಇದೆ. ಬಹುತೇಕ ಬಲೂಚಿಸ್ತಾನವನ್ನ ಪಾಕಿಸ್ತಾನ ಮುಕ್ತ ಮಾಡಬೇಕು ಅಂತ ಅಲ್ಲಿ ಹೋರಾಟ ಪ್ರಬಲವಾಗಿ ನಡೀತಾ ಇದೆ. ಅದಷ್ಟೇ ಅಲ್ಲದೆ ಈ ಎಲ್ಲಾ ಒಂದು ಘಟನೆಗಳು, ಗಡಿಭಾಗದ ಒಂದು ವಿಚಾರಗಳು ಜಾಗತಿಕ ವಲಯದಲ್ಲಿ ತೀವ್ರ ಗಂಭೀರವಾದ ಪರಿಣಾಮವನ್ನು ಉಂಟು ಮಾಡಿವೆ. ಭಾರತ ಪಾಕಿಸ್ತಾನದ ನಡುವಿನ ಈ ಉದ್ವಿಗ್ನ ಪರಿಸ್ಥಿತಿ ವಿಶ್ವಕ್ಕೆ ಒಂದು ರೀತಿ ಒಂದು ಶಾಕ್ ಆಗ್ಬೋದು ಅಂತ ಹೇಳ್ಬೋದು. ಯಾಕೆಂತಂದ್ರೆ ಆರ್ಥಿಕ ವಿಚಾರದಲ್ಲಿ ಎರಡೂ ರಾಷ್ಟ್ರಗಳ ನಡುವೆ ಬೇರೆ ರಾಷ್ಟ್ರಗಳು ಯಾವ ರೀತಿ ಸ್ಪಂದಿಸಬೇಕು ಅಂತ ಅರ್ಥ ಆಗ್ತಿಲ್ಲ. ಚೈನಾ ಮಧ್ಯಸ್ಥಿಕೆ ವಹಿಸೋ ಹಾಗಿಲ್ಲ, ಫ್ರಾನ್ಸ್ ಬ್ರಿಟನ್ ತಲೆ ಹಾಕೋದಿಲ್ಲ, ಅಮೆರಿಕಾಗೆ ಇದು ಬೇಕಾಗಿಲ್ಲ. ಆದ್ರೆ ಪಾಕಿಸ್ತಾನವನ್ನು ಕೇಳೋರು ಯಾರು? ಪಾಕಿಸ್ತಾನ ತನ್ನದೇ ಆದ ಮೂರ್ಖತನದಿಂದ ಇವೆಲ್ಲವನ್ನ ತಲೆ ಮೇಲೆ ಹಾಕೊಳ್ತು. ಚೀನಾವನ್ನ ನಂಬಿತ್ತು, ಟರ್ಕಿಯನ್ನ ನಂಬಿತ್ತು, ಸೌದಿ ಅರೇಬಿಯಾ ಕೊಡುವಂತ ಸಹಾಯಧನವನ್ನ ನಂಬಿತ್ತು. ಇವತ್ತು ಎಲ್ಲವನ್ನ ಕಳ್ಕೊಂಡಂತಹ ಪಾಕಿಸ್ತಾನ ಮುಂದೆ ಸುಧಾರಿಸೋದಕ್ಕೆ ಬಹಳಷ್ಟು ಕಷ್ಟಪಡಬೇಕಾಗುತ್ತೆ. ಇದು ಇವತ್ತು ನಮ್ಮ ಹೆಣ್ಮಕ್ಳ ಸಿಂಧೂರವನ್ನು ಅಳಿಸಿದಂತಹ ಆ ಉಗ್ರ ವ್ಯಾಪ್ತಿಯ ಉಗ್ರ ದೇಶಕ್ಕೆ ಸಿಕ್ಕಿರುವಂತಹ ಸಂದೇಶ. ಇದನ್ನ ಗ್ರಹಿಸಿ ಇದನ್ನ ಇನ್ನ ಅರ್ಥ ಮಾಡ್ಕೊಂಡಾದ್ರೂ ಪಾಕಿಸ್ತಾನ ಬದುಕಬೇಕು. ಆದ್ರೆ ಪಾಕಿಸ್ತಾನಕ್ಕೆ ಎಷ್ಟೇ ಪದೇ ಪದೇ ಯುದ್ಧ ನಡೆದ್ರು ಕೂಡ ಅವ್ರಿಗೆ ಬುದ್ಧಿ ಬಂದಿಲ್ಲ, ಎಷ್ಟೇ ತಿಳಿ ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಬನ್ನಿ ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನ ನಾನು ಮುಂದೆ ಹೇಳಕ್ ಬರ್ತೀನಿ. ಬನ್ನಿ, ಮತ್ತೆ ಸಿಗೋಣ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.